ಜ್ಞಾನ ಅಂತಕ್ಕಂಥದ್ದು ಏನಾಗಿದೆ ಅಂದರೆ, ನಾನು ಸಹಜವಾಗಿ ಒಂದು ಮಾತು ಹೇಳ್ತೀನಿ ನಿಮಗೆ, ಗೊತ್ತಾ ನಿಮಗೆ? ಈಗ ಏನಾಗಿದೆ, ನಾವು ಇವತ್ತು ಅಂದರೆ ನಾವು ಲಿಟ್ರಸಿ ರೇಟನ್ನು ಜಾಸ್ತಿ ಮಾಡ್ತಾ ಇದ್ದೀವಿ, ತುಂಬ ಅಕ್ಷರಸ್ಥರನ್ನು ಜಾಸ್ತಿ ಮಾಡಿಬಿಡ್ತಕ್ಕಂಥ ನಿಟ್ಟಿನಲ್ಲಿ ಏನಾಗಿದೆ ಅಂದರೆ, we lost our intelligence we lost our intelligence in search of information ಅಂತೇಳಿ ಗೊತ್ತಾ ನಿಮಗೆ? ನಮ್ಮೊಂದು ಬುದ್ಧಿವಂತಿಕೆ ಅಂತ ಇದೆಯಲ್ಲ, ಅದನ್ನ ಕಳ್ಕೊಂತಿದ್ದೀವಿ. ಹೆಂಗೆ ಹೇಳಿ? ನಾವು ಓದ್ತಾ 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 ಮಾಹಿತಿ ಸಂಗ್ರಹ ಮಾಡ್ತಾ ಇದ್ದೀವಿ ಅಂತೇಳಿ. We lost our intelligence in search of information. ಹೋಗ್ಲಿ, ಆ ಇಂಟೆಲಿಜೆನ್ಸ್ ಯಾರು ಇದೆಯಾ ಅಂದರೆ, we lost our intelligence in search of knowledge. ಕಡೆಗೆ ಅದು ಹೆಂಗೆ ಕಳ್ಕೊಂಡಿದ್ದೀವಿ? We lost hour ಎಲ್ಲದೂ, we lost our knowledge in search of examination. Exam ತನಕ ಅಷ್ಟೇ ಅವೆಲ್ಲ, ಇನ್ಫಾರ್ಮೇಷನ್ ಆಗಲಿ ನಾಲೆಡ್ಜ್ ಆಗಲಿ, ಆಮೇಲೆ ಇಲ್ವೇ ಇಲ್ಲ ಅಂತೇಳಿ. ಯಾಕೆ ಓದ್ತೀವಿ ಇತಿಹಾಸನ? ಗೊತ್ತಿದೆ ನಿಮಗೆ? ಸಾವಿರದ ಏಳ್ನೂರ ಐವತ್ತೆರಡರ ಪ್ಲಾಸಿ ಕದನ ಆಯಿತು, ಎಂಟುನೂರ ಐವತ್ತೆರಡರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಆಯಿತು, ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು, ನಲವತ್ತೆಂಟರಲ್ಲಿ ಗಾಂಧೀಜಿ ತೀರೋದ್ರು, ಐವತ್ತರಲ್ಲಿ ಗಣರಾಜ್ಯ ಆಯಿತು. ಇಸುಗಳು ನೆನ್ಪಿಡ್ಲಿಕ್ಕ ಇತಿಹಾಸ ಓದ್ತಕ್ಕಂಥದ್ದು. ಯಾಕೆ ಇತಿಹಾಸ ಓದ್ತೀವಿ? ಇತಿಹಾಸ ಓದುವುದು ಇತಿಹಾಸ ನಿರ್ಮಿಸಲೆಂದು, ಇಸ್ವಿಗಳ ನೆನಪಿಡಲು ಅಲ್ಲ. ವಿಜ್ಞಾನ ಕಲಿಯುವುದು ಸಕಲರ ವಿಕಸನಕ್ಕಾಗಿ, ಸರ್ವರ ವಿನಾಶಕ್ಕಾಗಿ ಅಲ್ಲ ಅಂತೇಳಿ. ಇವತ್ತು ಪ್ರಾಯಶಃ ನಿಮ್ಮ ಕಾಮರ್ಸ್ ಆಗಲಿ, ಸೈನ್ಸ್ ಆಗಲಿ ಅಥವಾ ಆರ್ಟ್ಸ್ ಆಗಲಿ, ಇವೆಲ್ಲವೂ ಕೂಡ ಒಂದು ರೀತಿ ವಿಚಿತ್ರವಾದಂಥ ವಿಘಟನೆ ಕಾರಣವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಬಯಲ ಜ್ಞಾನವನ್ನು ಕೊಡಬೇಕು ಅಂತೇಳಿ. ನಮ್ಮ ಸಾಹಿತ್ಯದ ಹಿಂದಿರ್ತಕ್ಕಂಥ ಆ ಸತ್ವಪೂರ್ಣವಾದಂಥ ದರ್ಶನ ಇದೆಯಲ್ಲ, ಗಂಡುಗಳು ಬರ್ತಾರೆ. ಒಂದು ಬಟ್ ಒಂದು ದುರಂತದ ಸಂಗತಿ ಅಂದರೆ, ಒಂದು ಮುನ್ನೂರು ಜನ ಹುಡುಗರು ಬಂದಿರ್ತಾರೆ ಸಂಗಾತಿ ಆಯ್ಕೆಗೆ, ಒಂದು ಮೂವತ್ತು ನಲ್ವತ್ತು ಹೆಣ್ಮಕ್ಳು ಬಂದಿರ್ತಾರೆ. ನಾನು ಪ್ರಾಕ್ಟಿಕಲಿ ನೋಡಿರ್ತಕ್ಕಂಥದ್ದು. ಅಲ್ಲಿ ಹೆಂಗಿರುತ್ತೆ ಅವ್ರ ಸಂಗತಿ ಅಂದರೆ, ನಾವಿಲ್ಲೇ ಕೂತಿರ್ತೀವಿ, ನೋಡ್ತಿರ್ತಾರೆ, ಅವ್ಳು ಬಂದಿರೋ ಹತ್ರ ಮಾತಾಡ್ತಾಳೆ, ಎಸ್ ನಿಮ್ಮ ಬಯೋಡೇಟಾ ಎಲ್ಲ ನೋಡಿದೆ, ಎಸ್ ನಿಮ್ಮ ಸ್ಯಾಲ್ರಿ ಎಲ್ಲ ಗೊತ್ತಾಯಿತು, ಗೊತ್ತಾಗಿ ಹೇಳ್ತಾ ಹೇಳ್ತಾ, ಅಲ್ಲ ಒಂದು ಕಂಡೀಷನ್ ಇದೆಯಲ್ಲ, ಅದು ಒಪ್ಪಿರೆ ರೈಟ್, ಏನು ನಿಮ್ಮ ಅಪ್ಪ ಅವ್ವ ಇದ್ದಾರೆ ಅಂತ ಗೊತ್ತಾಯಿತು, ನಿಮ್ಮ ಅಪ್ಪ ಒಂದು ಬಿಟ್ಟು ಬೆಂಗಳೂರಿಗೆ ಬರೋದಾದ್ರೆ ನಾನು ಓಕೆ, ಈ ಕಂಡೀಷನ್ ಆಗ್ತಾಳೆ ಅವಳು. ನಾನು ಆಗ್ತಿದ್ದಂಗೆ ಇನ್ನೊಂದು ಕಡೆ ಆಫರ್ ಬರುತ್ತೆ, ಅಲ್ಲಿ ಯಾರೋ ಒಂದು ಗಂಡಿದೆ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಹೋಗ್ತಾಳೆ. ಆಗ ಹುಡುಗಿ ಅಪ್ಪ ಅವ್ವ ಇವಂತಕ್ಕೆ ಬರ್ತಾರೆ, ಅಲ್ಲ ಮಗಳು ಮಾತಾಡ್ತಿದ್ಲಲ್ಲ ಏನಂತೆ ಮಗಳಿಗೆ, ಇಲ್ಲ ಮಗಳಿಗೆ ಇಷ್ಟ ಆಗಿದೆ ನೋಡಿ, ಈ ಕಂಡೀಷನ್ ಕೇಳ್ತಿದ್ದಾಳೆ, ನಿಮ್ಮ ಅಪ್ಪ ಒಂದು ಬಿಟ್ಟು ಬರಬೇಕು, ಅವ್ರ ಜೊತೆ ಇದ್ರೆ ಆಗಲ್ಲ ಅಂತ ಇದ್ದಾಳೆ, ನಾನು ಇರೋದೇ ಒಬ್ಬ ಮಗ, ನಾನು ಹೆಂಗೆ ಮಾಡೋದು ಅಂತ ಇವನು ಅಂದರೆ, ಆ ಅಪ್ಪ ಅವ್ವ ಹೇಳ್ತಾರೆ, ಇಲ್ಲ ನನ್ನ ಮಗಳು ಲೋಕಾರೂಢಿ ಕೇಳಿರೋದು ಸಹಜವಾದ, ತಪ್ಪೇನು ಕೇಳಿಲ್ಲ, ಅವಳಿರೋದು ಕರೆಕ್ಟೇ, ನೋಡ್ರಿ ಯೋಚನೆ ಮಾಡ್ರಿ, ಹಂಗೆ ನಮ್ಮ ಮಗಳು ಹೇಳ್ದಂಗೆ ಕೇಳೋದಾದ್ರೆ ನಮಗೂ ಒಪ್ಪಿಗೆ ಅಂತಾರೆ. ಯಾರು ಹೇಳೋ ಮಾತಿದು? ಯಾರು ಹೇಳೋ ಮಾತಿದು? ಜನ್ಮ ಕೊಟ್ಟಂಥ ತಂದೆ ತಾಯಿಗಳು ಎಷ್ಟು ಅದು ನಮ್ಮಜ್ಜಿ ನಮ್ಮಜ್ಜಿ ಏನು ಹೇಳ್ತಿದ್ಲು ಅವಳು? ಏನು ಹೇಳ್ತಿದ್ಲು ಹೇಳಿ ನಿಮಗೆ? ಅತ್ತೆ ಮನೆಗೆ ಹೋಗ್ತಿದ್ದೀವ, ಸ್ವಲ್ಪ ಹುಷಾರಾಗಿರು, ಅತ್ತೆಯ ಮನೆಯಲ್ಲಿ ಮುತ್ತಾಗಿ ಇರಬೇಕು, ಹೊತ್ತಾಗಿ ನೀಡಿದರೂ ಉಣಬೇಕು ನನ್ನ ಮಗಳೇ, ತವರಿಗೆ ಉತ್ತಮರ ಹೆಸರು ತರಬೇಕು ಅಂತೇಳಿ. ಅಲ್ಲಿ ಮಾತಿ ಮಾತಿ ಜಗಳ ಆಡಬೇಡ ಅಂತಾಳೆ. ಏನ್ ಚೆನ್ನಾಗಿ ಹೇಳ್ತಾಳಲ್ಲ. ಮಾತುಗಂಟಿ ಮಗಳಲ್ಲ, ತಾಟಗಿತ್ತಿ ಸೊಸೆಯಲ್ಲ, ತೂಪುರದ ಚಕ್ಕೆ ಒಲೆಗಲ್ಲ ಮಗಳೇ, ತವರಿಗೆ ಮಾತಾ ತಂದೋಳು ಮಗಳಲ್ಲ ಅಂತೇಳಿ. ಇವತ್ತು ನನಗೆ ಬೇಕಲ್ಲ ಈ ಸಂದೇಶ, ತವರಿಗೆ ಮಾತು ತರ್ಬಿಡವ, ಹೆಂಗಿರ್ಬೇಕು ನಿನ್ನಲ್ಲಿ, ಹೆಂಗಿರ್ಬೇಕು ನೀನು? ಇವತ್ತು ನಮ್ಗೆ ಅಮೇರಿಕ ಭಾರಿ ಹತ್ರ ಆಗ್ಬಿಟ್ಟಿದೆ. ವಿಚಿತ್ರ ಅಂದ್ರೆ ನಮ್ಮ ಪಕ್ಕದ ಮನೆ ದೂರ ಆಗ್ಬಿಟ್ಟಿದೆಯಲ್ಲ.
ಆದ್ರೆ ಅಜ್ಜಿ ಫಿಲಾಸಫಿ ಯಾವುದು? ಅಜ್ಜಿ ಫಿಲಾಸಫಿ ಯಾವ್ದು ಗೊತ್ತಾ ನಿಮಗೆ? ಮಗನೇ, ದೊರೆ ಕೆಡಿಸ್ಕೊಂಡ್ರು ನೆರೆ ಕೆಡಿಸ್ಕೋಬೇಡ ಅಂತೇಳಿ. ಕೇಳಿದಿರ ಈಗಾದೆ? ದೊರೆ ಕೆಡಿಸ್ಕೊಂಡ್ರು ನೆರೆ ಕೆಡಿಸ್ಕೋಬೇಡ ಅಂತೇಳಿ. ಹೆಂಗಿರ್ಬೇಕು ನೀನು? ನೆರೆಮನೆ ಸಿರಿದೇವಿ ನೀನಾಗಿ ಬಾಳಮ್ಮ, ಮನೆಯೋಳು ಭೇದ ಬಗೆಬೇಡ, ಮಗಳೇ ತುಂಬಿದ ಮನೆಯ ಒಡಿಬೇಡ ಅಂತೇಳಿ. ಏನ್ ಕಲ್ಪನೆ ಅಲ್ವಾ? ತುಂಬಿದ ಮನೆ, ತುಂಬಿದ ಸಂಸಾರ, ತುಂಬಿದ ಕೊಡ, ಇಂಥವೆಲ್ಲ ಮಾಯವಾಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ನೀವೆಲ್ಲ ತುಂಬಿದ ಕೊಡಗಳಾಗಬೇಕು ಅಂತೇಳಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.